ವತಿಯಿಂದ ಇವತ್ತು ಡೆಂಗು ಮತ್ತು ಚಿಕನ್ ಗುನ್ಯಾ ಕಾಯಿಲೆಗಳನ್ನು ಯಾವ ರೀತಿಯಾಗಿ ತಡೆಗಟ್ಟಬಹುದು ಅನ್ನೋ ಒಂದು ವಿಚಾರವಾಗಿ ಜಾಥವನ್ನ ಹಮ್ಮಿಕೊಂಡಿದ್ದೀವಿ. ಶಾಸಕರು ಇವರು ಲೋಕೇಶ್ ಅಣ್ಣ ಹೇಳಿದ್ರು. ಸೊ ಅವರಿಗೆ ಒಂದೇನು ಸಾರ್ವಜನಿಕರಿಗೆ ಒಂದು ವಿಚಾರವನ್ನ ತಿಳಿಯಲ್ಪಡಿಸೋದೇನಂತಂದ್ರೆ, ಶಾಸಕರು ಡೇ ಒನ್ ಇಂದ, ಅಂದ್ರೆ 2013ರಲ್ಲಿ ಯಾವಾಗ ಶಾಸಕರಾಗಿದ್ರು ಅವಾಗ ಅಥವಾ ಇವಾಗ ನಾವು ಮೇಜರ್ ಇಂಪಾರ್ಟೆನ್ಸ್ ಕೊಡೋದು ಎಜುಕೇಶನ್ ಅಂಡ್ ಹೆಲ್ತ್. ಯಾಕಂದ್ರೆ ಎಜುಕೇಶನ್ ಮತ್ತು ಹೆಲ್ತ್ ಚೆನ್ನಾಗಿತ್ತು ಅಂತಂದ್ರೆ ಬಹುಶಃ ಬೇರೆ ಎಲ್ಲಾ ವಿಚಾರಗಳು, ಬೇರೆ ಎಲ್ಲಾ ಡೆವಲಪ್ಮೆಂಟ್ಸ್ ತುಂಬಾ ಚೆನ್ನಾಗುತ್ತೆ ಅನ್ನೋ ಉದ್ದೇಶದಿಂದ ಎಜುಕೇಶನ್ ಮತ್ತೆ ಹೆಲ್ತ್ಗೆ ಮುಂಚಿಂದಾನು ಒತ್ತು ಕೊಟ್ಕೊಂತ ಬರ್ತಾ ಇರುವಂತದ್ದು ನಮ್ಮ ಶಾಸಕರು.
ಕೋರ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ನಮ್ಮ ನಿಯೋಜಿತ ತಾಲೂಕು ಸಾರ್ವಜನಿಕ ಆಸ್ಪತ್ರೆ.
ಚೂರು ಆ ಕಡೆ ಹೋಗಿ, ಮುಂದೆ ಹೋಗಿ, ನೀವು ಒಂಚೂರು ಡಿಸ್ಟೆನ್ಸ್ ಕೊಡಿ ಅದ್ರ ಜೊತೆ.
ವಿಡಿಯೋ ಮಾಡು ಬೇಗ. ನೀನೇ ಮಾಡು. ಮೇಲೋಗು. ಮೇಲೋಗು.
ಚಿಕ್ಕದು.